ಹಲೋ ಎಲ್ರಿಗೂ, ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ನಾವು ಬಂದಿದ್ದು ಬಾಬನ ಮಂದಿರಕ್ಕೆ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಆಚೆಯಿಂದ ಎಲ್ಲ ದೇವ್ರುಗಳಿಗೂ ನಮಸ್ಕಾರ ಮಾಡಿಕೊಂಡು ಮತ್ತು ಕ್ಯೂ ಅಲ್ಲೇ ಒಳಗಡೆ ಹೋದ್ವಿ. ಒಳಗಡೆ ಕೂಡ ತುಂಬ ರಶ್ ಇತ್ತು. ಮತ್ತು ದರ್ಶನ ಕೂಡ ಪಡೆದ್ವು. ಬಾಬಾ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಅಲಂಕಾರ ಜೋರಾಗೆ ಮಾಡಿದರು. ನೋಡಿ ತುಂಬ ಖುಷಿ ಆಯಿತು. ಮತ್ತು ಮಂಗಳಾರತಿ ಕೂಡ ತಗೊಂಡು ಆಚೆ ಬಂದ್ವಿ. ಆಚೆನೂ ತುಂಬ ಚೆನ್ನಾಗಿತ್ತು ಅಲಂಕಾರ. ಮತ್ತು ಬಾಬನ ವಿಗ್ರಹ ಕೂಡ ಇಟ್ಟಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ವಿಡಿಯೋಸ್ ಕೂಡ ಮಾಡಿಕೊಂಡು ನಾವು ನೋಡ್ತಾ ಇದ್ವಿ. ಅಲಂಕಾರ ಹೂವಿಂದ ಹೇಳ್ತಾ ಇರಲ್ಲ, ತುಂಬ ಚೆನ್ನಾಗಿತ್ತು ಅಲಂಕಾರ. ನನಗೆ ಹೂವಿಂದು ತುಂಬ ಇಷ್ಟ ಆಯಿತು. ಮತ್ತು ಅಲ್ಲಿಂದ ಪ್ರಸಾದಕ್ಕೆ ಬಂದ್ವಿ. ಪ್ರಸಾದದ ಹತ್ರ ಏನು ಅಷ್ಟೊಂದು ರಶ್ ಇರಲಿಲ್ಲ. ಇನ್ನೂ ಹನ್ನೆರಡು ಗಂಟೆ ಆಗಿರೋದ್ರಿಂದನ ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿ ಬಿಸಿ ಅಡುಗೆನೇ ಮಾಡ್ತಿರ್ತಾರೆ. ಇವತ್ತು ನಮಗೆ ಬಿಸಿ ಬಿಸಿ ಪುಳಿಯೋಗರೆ ಮತ್ತು ಪೊಂಗಲ್ ಕೂಡ ಸಿಕ್ತು. ಅದನ್ನು ತಿಂದ್ಕೊಂಡು ನಾವು ಮನೆ ಕಡೆ ಬಂದ್ವಿ. ಈ ವ್ಲಾಗ್ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. Thank.